ಮಾವ.
ನಿಮ್ಮಪ್ಪ ಇಲ್ಲ?
ಒಳಗದಾನ, ಉಣ್ಣಾಕ್ ಕುಂತಾನ.
ಮತ್ತೆ ಮಾತಾಡಂತು.
ನನ್ ಮಾತ್ ಕೇಳ, ಒಳಗದಾನವ.
ಮೊದಲ ನಿಮ್ಮ ಅಪ್ಪನ ಸಿಟ್ಟು ಎಂತ ನನಗೆ ಗೊತ್ತೈತಿ. ಮಾತಾಡೋತ್ನಾಗ ಹೊರಗೆ ಬಂದ್ರೆ ಸುಮ್ಮನೆ ಜಗಳಕ್ ಮೂಲಲ್ಲ, ಇಲ್ದ ಮಾತಾಡೋನ್ ತಗೋ.
ಬಾಳ ಅರ್ಜೆಂಟ್ ಐತಂತ ನಿನ್ ದಾರಿ ಕಾಯತಿರೋದ್ನ.
ಏನದ?
ಮಾವ ಬರತಾನ ಊರಿಂದ.
ಹಾ, ಆಕಿ ಮಾವ ಬರಾಕತ್ತೇನ ಅಂದ್ರ ಮದ್ವೆ ಆಗೋ ಹುಡುಗ ಬರಾಕತ್ತೇನ. ಇನ್ ಮ್ಯಾಲ ಆಕಿದು ನಿಂದು ಸಲಿಗೆ ಚೊಲೋ ಅಲ್ಲ.
ನಮ್ಮಪ್ಪ ಹೇಳ್ದಂಗ ಹೂ ಅಂತಿಲ್ಲ, ಏನಾದ್ರೂ ಮಾತಾಡ.
ಅಂದ್ರ ನನ್ನ ಮಾತು ಮೀರ್ ನಡಿತಾನ ಅವ. ಹಂಗೇನಾರ ನಡ್ದ ಈ ಊರಾಗ ಅವನು ಉಳಗಾಲಿಲ್ಲ ಅಂತ ತಿಳ್ಕೊ.
ಅವನ ನನ್ನ ನಡ್ಬಾರ್ಕ ಎಷ್ಟ್ ಪ್ರೀತಿ ಐತಂತ ಗೊತ್ತಿದ್ರ ಹಿಂಗ್ ಮಾತಾಡ್ತಿಲ್ಲ ಅಪ್ಪ.
ಯಾವ ಸುಡುಗಾಡು ಪ್ರೀತಿವ ಅಂದ್ರ ನನ್ನ ತಂಗಿ ಮಗನಿಗೆ ಕೊಡ್ತೇನಂತ ಕೊಟ್ಟ ಮಾತ.
ಸೊ ಅದ್ರ ಮಾವನ್ ಮದ್ವೆ ಆಗಕ್ ಇಷ್ಟ ಇಲ್ಲ ಅಂತ ಹೇಳಿದಿನಿಲ್ಲಪ್ಪ.
ಹೇಳಿದವ, ಸಾಕಷ್ಟು ಸಲ ಹೇಳಿದಿ. ಯಾಕ ಹಿಂದ ತಲಿ ತುಂಬೋರದರ್ಲ, ಮನ್ಸಿಗೆ ಬಂದಂಗ ಮಾತಾಡಕತ್ತಿ. ಏಯ್ ಅವ ನಡಿ ಇಲ್ಲಿಂದ. ಅಲ್ಲವ, ಯಾರ್ ಮರ್ಯಾದೆ ಕಳಿಬೇಕಂತ ಹುಡುಗನ ಬೆನ್ನ ಹತ್ತಿದನಿ?
ಅವನ್ ಬಗ್ಗೆ ಬಾಳ್ ತಪ್ಪ ತಿಳ್ಕೊಂಡ್ಯಪ್ಪ, ಅವ್ನ್ ಬಾಳ್ ಚಲೋ ಅದಾನ.
ಯವ್ವ, ಅವನಕಿಂತ ಚಲೋ ಆಸ್ತಿ ಒಳಗ ಗುಣದೊಳಗ ನನ್ನ ಅಳಿಯ ಹತ್ತು ಪಟ್ಟು ಹೆಚ್ಚದನವ.
ಅದ್ಯಾವ್ದು ನನ್ ಮನ್ಸಿಗೆ ಇಡ್ಸಿಲ್ಲಪ್ಪ.
ಅಂದ್ರ ಏನ್ ನೀ ಮಾತಾಡೋದು? ಇರಾಗ ಊರಾಗ ಮನಿ ಇಲ್ಲ, ಖಾಲಿ ಅಡ್ಡಾಡ್ತಾನ ಅವ ಹಿಡಿಸ್ಯಾನ ನಿನಗ? ನೋಡು ಮಗಳ, ನೀ ಎಲ್ಲ ಹಿಂಗ ಗೋಣ್ ಹಾಕಿ ನನ್ನ ಮಾತಿಗೆ ನೀ ಏನಾರ ವಿರುದ್ಧ ಆಗಿ ನಡ್ಕೊಳಕತ್ತಿ, ಪರಿಸ್ಥಿತಿ ಗಂಭೀರ ಆಕತಿ. ಬಹಳ ವಿಚಾರ ಮಾಡ್ಲಿ.
ಇರಕ್ಕೆ ಒಬ್ಬಾಕಿ ಮಗಳದನ, ನಿನ್ ಕೈಯಾರ ನೀನ ನಿನ್ ಮಗಳು ಜೀವನ ಹಾಳ್ ಮಾಡ್ತೀಯಪ್ಪ.
ಯವ್ವ, ಕಳ್ಳ ಬಳ್ಳಿ ಉಳಿಲಿ ಅಂತ ಹೇಳಿ ನನ್ನ ತಂಗಿ ಮಗನ ಜೊತೆ ಮದುವೆ ಮಾಡ್ಬೇಕಂತ ನಾ ತೀರ್ಮಾನ ಮಾಡಿದ್ರೆ ನೀನ ನನಗ್ ಬುದ್ಧಿ ಹೇಳಂಗಾದೇನವ?
ಮದ್ವಿ ಮಾಡಾಕ ನಿನ್ಗ್ ಮನ್ಸೈತಿಯಪ್ಪ, ನನಗ್ ಮದ್ವೆ ಆಗಕ್ ಮನ್ಸಿರ್ಬೇಕಲ್ಲ.
ನೋಡವ, ನಿನ್ನ ಸ್ವಾದರ ಮಾವ ಬರ್ತಾನ, ಮಾತಾಡ್ತಾನ, ನೀ ಹೂವನ್ನು ಮದುವೆ ಮಾಡ್ತೀನಿ ನಾ. ಏ ಮಗಳ ನಿಂದ್ರ, ಅವನು ಮುಂದೆ ಕಳಿಸಿ ನೀ ಹಿಂದೆ ಮಾತಾಡಕ್ ಹೊಂಟೇನೋ? ಅದೇನೆಲ್ಲ ನಡಿ ಒಳಗ. ಏನಂದೆ? ಮತ್ತೆ ನಿಮ್ಮ ಅಪ್ಪಗೆ ಒಲ್ಲೆ ಅಂತ ಗೋಣ ಹಾಕ್ತೀಯ ಗೋಣ? ಏಯ್ ನಡಿ.
ಏನಡ ನನ್ನ ಮಾತು ನೀ ಏನಾರ ಮೀರಾಕತ್ತಿ, ಮಗಳನ್ನ ಖಬರ್ ಸಹಿತ ಇಡಂಗಿಲ್ಲ, ಏನ್ ಮಾಡ್ತೀನಿ ಹೇಳಕ್ ಬರಂಗಿಲ್ಲ ನಿನ್ನ. ಎಷ್ಟರ ತಲಿ ತುಂಬ ನೋಡು ಮಗ.
ನಿಮ್ಮ ಮನಿ ಕಡೆ ಅಡ್ಡಾಡಕ ನಂಗೆ ಅಂಜಿಕ್ ಬರಾಕತ್ತದ. ಏನ್ ಮಾಡುದು? ನಿಮ್ ಓಣಿ ದಾಟಿ ನಮ್ಮ ಮನಿಗೆ ಹೋಗ್ಬೇಕು ಅನ್ನೋದು. ಅದಕ್ಕ ನಿಮ್ಮ ಮನ್ಯಾಗ ಅಡ್ಡಾಡ್ತೀನಿ. ಹೆಂಗ್ ಮಾತಾಡಿದ್ ನೋಡಿ ನಿಮ್ಮಪ್ಪ. ಮತ್ ತಿಳಿದು ತಿಳಿದು ಅವ್ರ ಎದುರಾಗಲಿ.
ನಮ್ಮ ಅಪ್ಪಗ್ ನಾ ಅಷ್ಟೊಂದ್ ಮಾತಾಡ್ತಾನ, ನಿನ್ ಒಂದ್ ಮಾತ್ ಮಾತಾಡಕ್ ಆಗ್ಬತ್ತಲ್ಲ.
ನಿನ್ನ ಜೊತೆನ ಸಾವಿರ ಮಾತಾಡ್ಬೋದು, ಸಾವಿರ ಅನ್ಬೋದು, ಅನ್ಸಬಹುದು. ಆದ್ರ ನಿಮ್ಮಪ್ಪ ವಯಸ್ಸಿನ ದೊಡ್ಡವಕ್ಕನ, ಊರಾಗ ಹಿರಿಯ ಮನುಷ್ಯ ಅದಾನ. ಅವನಿದ್ರ ಮಾತಾಡಕ್ ಆಕೈತೇನ? ಆಕೈತೇನ?
ನನ್ ಪಡ್ಕೊಂಬೇಕಂದ್ರ ಮಾತಾಡ್ಬೇಕು.
ಮಾರಿಗೆ ಹೊಡೆದಂಗ್ ಮಾತಾಡ್ತಾನ, ಮನಿ ಕಡೆ ಬರ್ಬೇಡ ಅಂತೇಳಿ ಮಾರಿಗೆ ಹೊಡೆದಂಗ್ ಮಾತಾಡ್ತಾನ. ನನ್ನ ಮಗಳ ಸಂಚಾರ ಬಿಡು ಅಂತೇಳಿ ನಿನ್ನ ಮುಂದೆ ನೋಡಿಲಿ ಹೆಂಗೆಲ್ಲ ಮಾತಾಡಿದ. ಇಷ್ಟೆಲ್ಲ ಅನ್ಸೊಂದು ಆಡ್ಸೊಂದು ಮತ್ ನಿನ್ನ ಬೆನ್ನತ್ ಬರ್ಬೇಕಾ? ಎದ್ರ ಸಂಬಂಧ? ಏ ನಮಗೇನ್ ಮರ್ಯಾದಿಲ್ಲ?
ಇನ್ನಾದ್ರೂ ನಿನ್ ಮೇಲ್ ನಂಬಿಕೆ ಐತಿ. ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ನನ್ ಕರ್ಕೊಂಡ್ ಹೋಗು.
ಕರ್ಕೊಂಡ್ ಹೋದ್ರ ಕಂಬಿ ಅನ್ಸ್ಬೇಕಾದಿತ್ತ, ಬಿಟ್ ಕೂತ್ನಂದ್ರ ಒಳ ಒಳಗ ಮರಬೇಕಾಗಿತ್ತ. ಯಾಕಡೆ ಅಂತ ಗೊತ್ತಾಗವಲ್ದ. ಇವತ್ತಲ್ಲ ನಾಳೆ ನಿಮ್ಮ ಅಪ್ಪನ ಮನಸ್ಸ ಬದಲಾದ್ರ ಆದಿತ್ತ. ಆದ್ರ ಮನಿ ಬಿಟ್ಟು ಕರ್ಕೊಂಡು ಹೋಗೋಸ್ ಧೈರ್ಯ ನನಗಿಲ್ಲ.
ಒಲ್ಲೆ ಅಂತ ಕೂತೆ ಅಂದ್ರ ನಮ್ಮ ಮಾವನ್ ಜೋಡ್ ಮದ್ವಿ ಮಾಡ್ತಾರ, ಅವಾಗ ಏನ್ ಮಾಡ್ತಿ?
ಆದ್ರ ಆದಿತ್ತ.
ಪರ್ಶು.
ಮಾರಿ ನೋಡಕ ನಾಯಕ ಅಂತಾಳ, ಅಂತದ್ರಾಗ ಹೆಂಗ್ ಮದ್ವೆ ಆಗ್ಲಿ ಮಾಮ ಆಕಿನ?
ಏ ಹೋದ್ರ ಮಹೋದಿಯೋ ಕೂಡಿ ಆಡಿರಿ, ಸ್ವಲ್ಪ ನಾಚ್ತಾಳ. ಎಲ್ಲಿತನ ನಾಚ್ತಾಳ ತಮ್ಮ? ತಾಳಿ ಕಟ್ಟತನ.
ಸೋದರ ಮಾವ ಅಂತ ನಾಚಕತ್ತಿಲ್ಲ ಮಾಮ, ಯಾಕೋ ಬುದ್ಧಿ ಬದಲಾಗೈತಿ, ಅದಕ್ಕ ಸಿಟಿ ಪಿಟಿ ಮಾಡಕತ್ತಾಳ.
ಮತ್ತ ಹಾ ನೋಡು ಸಾದ್ರೊಳೆಯ, ಅಕ್ಕಿ ಬುದ್ಧಿ ಬದಲಾಗಿರ್ಬೋದು, ನನ್ನ ಬುದ್ಧಿ ಏನಾರ ಬದಲಿ ಆಕತೆ? ಕೊಟ್ಟ ಮಾತು ಮರ್ಯಾಕ ಆಕತೆ?
ನಿನ್ನ ಮಾತಿಗೆ ಹ್ಞೂ ಅನ್ನಕ್ಕಾಗಲ್ಲ ಮಾಮ, ಆಕಿ ಮನಸಾರೆ ಒಪ್ಕೋಬೇಕು, ಆಮೇಲೆ ನಾ ಮದುವೆ ಆಗ್ಬೇಕು. ಏನಾಯ್ತು? ನಾನು ನೋಡ್ರೆ ಖುಷಿ ಆಕಿ ಅಂತಂದು ನಾ ತಿಳ್ಕೊಂಡ್ರೆ ಮಾರಿ ಗಂಟ ಕೊಂಡಿತಿ, ಮಾವ ನೋಡ್ರೆ ಹಂಗಂತಾನ, ನೀರು ಹಿಂಗೆ ನಿಂದ್ರಾಕತಿ, ಏನಿದೆ?
ಮಾವ ಅಂತ ಪ್ರೀತಿಲೇ ಮಾತಾಡತನ, ನಿಮ್ ಮದ್ವಿದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಮಾವನ ಮಗಳಂತ ಇಲ್ಲಿ ಕರೆಸಿ ಮಾತಾಡಕತ್ತೀನಿ, ಮಾವ ನೋಡ್ರ ಮದ್ವೆ ಮಾಡ್ಬೇಕು ಅನ್ನೋ ಆಸೆ ಇಟ್ಟಾನ, ನೀರು ಹಿಂಗೆ ಮಾತಾಡಕತ್ತಿ, ಏನಿದೆ ಹಿಂಗೆ ಮಾತಾಡಿದ್ರ?
ಮಾವ ನಿನ್ ಮುಂದ್ ಏನು ಮುಚ್ಚಿಡಂಗಿಲ್ಲ, ನಾ ಈ ಊರಾಗ ಒಂದ್ ಹುಡ್ಗುನ್ ಲವ್ ಮಾಡಾತನ.
ಹ್ಮ್ ಇವೆಲ್ಲ ವಯಸ್ಸಿನ ಸ್ವಾಭಾವಿಕ, ಮಾಡಿದ್ದೆಲ್ಲ ಮರೆತ ಮೊದಲು ಮಾವು ಕೊಟ್ಟು ಮಾತು ಉಳಿಸ್ಕೋ.
ನನ್ಗನ್ಕೆ ಅವ್ರನ್ ಬಿಟ್ಟಿರಕ್ ಆಗಂಗಿಲ್ಲ. ಸುಶಿ ಅನ್ನೋ ಪ್ರೀತಿ ನಿನ್ಗಿತ್ತಂದ್ರ ನನಗೂ ಅವನು ಒಂದ್ ಮಾಡ.
ಮದ್ವೆ ಆಗ್ಬೇಕಂತಂದು ಆಸೆ ಇಟ್ಕೋತ ಹುಡುಗಿನ ಮತ್ತೊಬ್ಬನ ಜೋಡಿ ಒಂದ್ ಮಾಡಂತ ಹೇಳ್ತಿಲ್ಲ, ಇದ್ಯಾವ ಲೆಕ್ಕ?
ನನ್ಗಾರ ನಿನ್ ಮೇಲ್ ಮನ್ಸಿಲ್ಲ, ಮದ್ವೆ ಆಗಾರ ಏನ್ ಬಾಳೆ ಮಾಡ್ತಿ?
ಏಯ್ ಹೇಳ್ತೀನಿ ಕೇಳಿ ಇಲ್ಲಿ, ನೀ ಮದ್ವೆ ಅಂತಾದ್ರ ನನ್ನ ಆಗ್ಬೇಕ, ಇಲ್ಲಿಕಂದ್ರ ನಮ್ಮ ಮಂದಿ ಹುಡುಗನ್ ಯಾರನ್ನ ತೋರಿಸ್ತಾನಲ್ಲ ಮಾವ ಅವನಾಗ್ಬೇಕ. ಅದೆಲ್ಲ ಬಿಟ್ಟು ಅವ್ನ ಪ್ರೀತಿ ಮಾಡೀನಿ ಅವ್ನ ಪ್ರೀತಿ ಮಾಡೀನಿ ಅಂತಂದ್ ಮತ್ತವ್ರ ಮದ್ವೆ ಆಗಕ್ಕ ನಾನು ಬಿಡಂಗಿಲ್ಲ, ನಿನ್ನೂ ಕಳ್ಸಂಗಿಲ್ಲ.
ನನ್ ಜೀವನ ನನ್ನ ಇಷ್ಟ, ನೀವ್ ಹೇಳ್ದಂಗ್ ನಾ ಯಾಕ್ ಕೇಳಿ?
ಏನ ಸುಮ್ಮರನ್ನ ಬಾಳ ಮಾತಾಡಕತ್ತಿಲ್ಲ. ನಿಮ್ಮಪ್ಪಗೆ ನಮ್ಮವ್ ಕೊಟ್ಟ ಮಾತೇನು, ನಮ್ಮವ್ಗ ನಿಮ್ಮಪ್ಪ ಕೊಟ್ಟ ಮಾತೇನ?
ಅವ್ರ ಮಾತಿನ ಸಂಬಂಧ ನನ್ ಜೀವನ ಹಾಳ್ ಮಾಡ್ಕೊಳಕ್ ನನ್ಗೆ ಇಷ್ಟ ಇಲ್ಲ ಮಾವ.
ಹ್ಮ್ ಇದು ನೀನು ತಪ್ಪಲ್ಲ, ಒಬ್ಬಕಿನ ಮಗಳಂತ ಸಲಿಗೆಯಿಂದ ಬೆಳೆಸಿದಲ್ಲ ಮಾವ, ಮಾವನ್ ತಪ್ಪ. ಆದ್ರೂ ನೀ ಇನ್ನೊಂದು ಮುಖ ನೋಡಿಲ್ಲ ಅಂದ್ರೆ
ನೋಡು ಮಗಳ ಐಸು, ನಿನ್ ಮದುವೆ ಆಗ್ಬೇಕಂತ ಆಸೆ ಇಟ್ಕೊಂಡು ಬಂದಾನೆ. ಆದ್ರೆ ಸೋದರ ಮಾವನ ಮೇಲೆ ಭರವಸೆ ಇಟ್ಕೊಂಡ ಇಲ್ಲಿಗೆ ಬಂದಾನೆ. ನಮ್ ಭರವಸೆನ ಹಾಳು ಮಾಡಕ್ ಹೋಗ್ಬೇಡವ.
ನನ್ ಮನ್ಸ ಇರೋಂಗೆ ಐತಿ, ನಿನ್ ಮನ್ಸ್ ಬದಲ್ ಮಾಡಪ್ಪ.
ಯಾಕ ಯಾಕೆ ನನ್ನ ಮನಸ್ಸು ಬದಲಿ ಮಾಡ್ಬೇಕು? ಆ? ನೀ ಅವನು ಮದ್ವೆ ಆಗೋ ಸಲುವಾಗಿ, ಅವನ ಮ್ಯಾಗ ಇಟ್ಟು ಪ್ರೀತಿ ಸಲುವಾಗಿ. ನೋಡೈಸು, ನೀ ತಿಳ್ಕೊಂಡಾಗ ನನ್ನ ಮನಸ್ಸು ಎಂದೂ ಬದಲಿ ಆಗುದಿಲ್ಲ ಅಂತ ತಿಳ್ಕೊ. ನನ್ನ ಮಾತ ನಡಿಬೇಕು. ನೋಡೈಸು, ಒಬ್ಳೆ ಮಗಳಂತ ನೀನು ಬಹಳ ಪ್ರೀತಿಯಿಂದ ಜೋಪಾನ ಮಾಡಿದ್ನವ್ವ, ಬಹಳ ಪ್ರೀತಿಯಿಂದ ಜೋಪಾನ ಮಾಡಿದ್ನಿ. ಆದ್ರೆ ನಿನ್ನ ಮ್ಯಾಲ ಪ್ರೀತಿ ಉಕ್ಕಿ ಹರಿಯಾಕತ್ತೈತಿವ. ಆದ್ರೆ ನೀ ಮಾಡಿದ್ದೇನು?
ಅವ್ನ್ ಪ್ರೀತಿ ಮಾಡಿನಪ್ಪ,
ಆದ್ರೂ ತಪ್ಪಲ್ಲೇನವ ಅದು?
ನನ್ಗೇನ ತಪ್ಪ ಅನ್ಸಿಲ್ಲಪ್ಪ.
ಹೌದವ್ವ, ನೀ ಹೇಳು ಮತ್ತ ಬರ್ತೈತಿ. ಈ ವಯಸ್ಸಿನಾಗ ಏನ್ ಮಾಡಿದ್ರು ನಿಮಗ್ ತಪ್ಪು ಅನ್ಸಂಗಿಲ್ಲ. ಯಾಕ ತಿಳುವಳಿಕೆ ಇರಂಗಿಲ್ಲಲ್ಲ. ನಿಮ್ಮ ವಯಸ್ಸು ದಾಟ್ಕೊಂಡು ಬಂದಿವವ ನಾವು.
ಅವ್ನ್ ಮರಿ ಅನ್ನೋದೊಂದ್ ಬಿಟ್ ಬೇರೆ ಏನ್ ಬೇಕಾದ್ರು ಹೇಳಪ್ಪ, ಕೇಳ್ತಾನ.
ಮರ್ಯಾಕಾಗುದಿಲ್ಲ ಹೌದಲ್ಲವ? ನಿಮ್ಮ ಅಪ್ಪನ ಮಾತು ಕೇಳ್ತಿಲ್ಲ, ಸಂತೋಷ. ನಿಮ್ಮ ಮಾವನ ಮದ್ವೆ ಆಗು.
ಹಾ
ನೋಡ್ತಮ್ಮ, ಏನೋ ಬುದ್ಧಿ ಇಲ್ಲಕ್ಕ ಹಂಗ ಮಾತಾಡ್ಯಾಳ. ಈ ನನ್ನ ಮಾತಿಗೆ ಒಪ್ಕೊಂಡಾಳ. ಆತು, ಎಂದ್ ಹಿರಿಯರು ಕರ್ಕೊಂಡು ಬಂತು, ಎಂದ್ ಮದ್ವೆ ಇಟ್ಕೊಳ್ಳೋನು?
ನಿನ್ನ ಬಾಯಾಗ ಬರೋ ಮಾತು ಇಕ್ಕಿ ಬಾಯಾಗ ಬರತ್ತಿಲ್ಲಲ್ಲ ಮಾಮ.
ಏನಮ್ಮ, ಇಬ್ರು ನಾವು ಮಾತಾಡಕತ್ತೀವಿ, ದೇವ್ ಬಡದ ನಮ್ಮ ಯಾಕೆ ನಿಂತೀವಿ? ಹೇಳ ಅನ್ನೋದು ಅವನಿಗೆ. ಹಲೋ, ನಾವ್ ಇಷ್ಟು ಮಾತಾಡಕತ್ತೀವಿ ಅಂದ್ರೆ ಸುಮ್ಮನೆ ತಲೆ ತಳಗ್ ಮಾಡಿ ನಿಂತಾಳಂದ್ರ ಎಷ್ಟು ನಮಗ ತಿಳ್ಕೋ, ಒಪ್ಪಿಗೆ ಐತೆ ಅಂತ ಅರ್ಥ.
ಸೋದರ ಮಾವನ್ನ ಸಂಬಂಧ ಇಟ್ಕೊಂಡ ನಿನ್ನ ಮಾತಿಗೆ ಹ್ಞೂ ಅಂತೀನಿ ಮಾಮ.
ಹ್ಮ್ ಆಯ್ತಾಯ್ತು.
ಆದ್ರ ನಾಳೆ ಏನ್ರಿ ಹೆಚ್ಚು ಆದ್ರ ನಾನು ಇನ್ನ ಕೇಳವ.
ಹ್ಮ್
ಅಪ್ಪ.
ನೋಡ್ದಿನವ, ಇಷ್ಟೆಲ್ಲ ಆದ್ರ ಸಹಿತ ಸೋದರ ಮಾವನ ಮ್ಯಾಗ ಎಷ್ಟು ನಂಬಿಕೆ ಇಟ್ಟಾನೆ. ಆ ಆ ನಂಬಿಕೆನ ಅಂದ್ರ ಹೆತ್ತು ತಂದಿ ನಂಬಿಕೆ ಉಳಿಸೋದು ನಿನ್ನ ಜವಾಬ್ದಾರಿ.
ಮಾಮ, ಅಪ್ಪಪ್ಪರು ಮಾಡಿದ ಅರ್ಗಿನಿ ಹಾರ್ತ ಹಾರ್ತ ಆ ಕಡೆ ಎಲ್ಲೋ ಹಾರಿ ಹೋಗ್ಬಿಡ್ತಂತ. ಯಾಕೋ ನಿನ್ನ ಮಗಳ ಲಕ್ಷಣ ಹಂಗ ಕಾಣಕತ್ತಾವ.
ಹಂಗ್ಯಾಕ್ ತಪ್ಪು ತಿಳ್ಕೊಂತ ನೀನು? ಅಲ್ಲೋ ಮದುವೆ ಮಾತಿಲ್ಲ ಕತಿ ಅಲ್ಲ ಅನ್ಸ್ತಿರ್ತಾಳ, ನಾಚಿಕೆ ಸ್ವಭಾವ ನಾಚ್ತಾಳಪ್ಪ.
ಮಾಮ, ಮದ್ವಿ ಮಾತಾಕತಿ ಮಾತಾಡಂತಂತಿಲ್ಲ, ಮದ್ವೆ ಆಗಕ್ಕ ಬಂದೀನಿ.
ಹ್ಮ್ ಹಾ
ಮಾತಾಕತಿ ಮಾತಾಡಿ ಮದ್ವಿ ಮಾಡೇ ಬಿಡು. ಆಕಿ ಹೆಂಗ ಮಾತಾಡ್ದಿಲ್ಲ ನಾನು ನೋಡ್ತೀನಿ.
ಅಗ್ಗೋ ಯಾರೇನು ಅನ್ನೋ ಲೆಕ್ಕ ನಿನ್ನ ಮನಸ್ನಾಗಿತ್ತಂದ್ರ
ನೀ ಅನ್ಕೊಂಡಂಗಿಲ್ಲ ಮರೆ, ಅವರಪ್ಪ ಹೆಂಗ್ ಬೈ ಮಾಡ್ತಾನ ಗೊತ್ತೈತಿಲ್ಲ. ಯಾಕ್ ಬೇಕು ಉಸಾಬರಿ?
ಒಂದು ಬಿಟ್ಟು ಕೊಟ್ಬಿಡು, ಇಲ್ಲ ಕರ್ಕೊಂಡು ಹೋಗ್ಬಿಡು. ಸುಮ್ಮನೆ ನಮ್ಮ ಜೀವ ತಿನ್ಬೇಡ ನೀ.
ಕೂತು ಮಾತಾಡ್ಬೇಕಂದ್ರು ನಿಂಗೆ ಬ್ಯಾಸರ ಆದ್ನಲ್ಲ. ಇರ್ಲಿ, ನಮಗೊಂದು ಟೈಮ್ ಬರ್ತೈತಿ.
ಏನ್ ಟೈಮ್ ಬರ್ತದ? ಒಂದು ಗಟ್ಟಿ ನಿರ್ಧಾರ ಅನ್ನೋದ ನಿನ್ ಬಲ್ಲಿ ಇಲ್ಲ.
ಇವತ್ತು ನಾ ಏನು ಹಂಚಿ ಕುಂದ್ರಾತಿರ್ಬೋದು, ಮುಂದೊಂದಿನ ನಾನು ಹುಡ್ಕೊಂಡ್ ನನ್ನ ಮನೆಗೆ ಬಂದೇ ಬರ್ತಾಳ. ನಾನು ಹೆಂಡತಿ ಆಗೇ ಹಾಕಳ. ಯಾಕೆ ಚಿಂತೆ ಮಾಡ್ಲಿ? ನನಗೆ ನನ್ನ ಮ್ಯಾಗ ಧೈರ್ಯ ಇಲ್ಲಪ್ಪ, ಆದ್ರ ಆಕಿನ ಮ್ಯಾಗ ಭಾಳ ಧೈರ್ಯ ಐತಿ.
ನೋಡೋತನ ನೋಡ್ತಾರ, ಕಡೆಗೆ ಸ್ವಾತಂತ್ರ್ಯ ಕೂಡ ಲಗ್ನ ಮಾಡಿ ಕಳಿಸಿ ಬಿಡ್ತಾರ.
ಮದ್ವೆ ಮಾಡಕ್ ಅವ್ರ ತಯಾರಾದ್ರು ಮದ್ವೆ ಆಕಿ ಆಗ್ಬೇಕಲ್ಲ. ಈಗ ನಾನು ಬಿಟ್ಟು ಕೊಡೋದಿಲ್ಲ.
ಆತಲ್ಲಪ್ಪ, ಈ ಮನುಷ್ಯ ಸಮಾಧಾನ ಆತಲ್ಲ, ನೀ ಅಂದ್ಕೊಂಡಂಗ ಆತಲ್ಲ ಮದ್ವಿ. ನಾ ನಿಮ್ಮ ಕೊಟ್ಟ ಮಾತು ಇವತ್ತಿಗೆ ನೀ ತೀರಿಸ್ದಂಗ ಆತ ನೋಡಪ್ಪ. ಇನ್ ಮೇಲೆ ನಿನ್ನ ಹೆಂಡತಿ ಆಕಿ ಜವಾಬ್ದಾರಿ ನಿನಗಪ್ಪ.
ಮಾಮ, ಮದ್ವಿ ಮಾಡಿ ಕೊಟ್ಟೆ ಅಂತಂದ ಕೈ ತೊಳ್ಕೊಳಕ್ ಹೋಗ್ಬೇಡ. ಆಕಿ ನನ್ನ ಜೋಡಿ ಹೊಂದಾಣಿಕೆ ಆಗೋ ತನಕ ಸ್ವಲ್ಪ ನಿನ್ನ ಕಣ್ಣಾಕಿ ಮ್ಯಾಗ ಇರ್ಲಿ.
ಹೊಂದಾಣಿಕೆ ಅನ್ನಕ್ಕೇನೋ ಹೇಳಿದೇವ್ರ, ಹೊಂದಾಣಿಕೆ ಆಗ್ಬೇಕು, ಆಗ್ತಾಳ. ಆಗ್ಲಿಲ್ಲ ಐತಲಿಕ್ಕಿದು
ಮಾಡ್ ಅನ್ನೋರ್ ಜೋಡ್ ಮದ್ವಿ ಮಾಡ್ಲಿಲ್ಲ, ಇವಾಗ ಖುಷಿ ಐತಿಲ್ ನಿನಗ?
ಅದೆಲ್ಲ ಈಗ ಯಾಕ ಮುಂದಾಗದು ನೋಡು.
ನೆನಪು ಮಾಮ, ನೆನಪ ನೆನಪು ಮರ್ಸ ತಂದವಡ. ಆ ನೆನಪು ಮರ್ಸ್ಬೇಕಾರ ಆಕಿಗೆ ನನ್ನ ಕೈ ಚಳಕ ತೋರ್ಸಬೇಕಲ್ಲ.
ನೋಡ್ತಮ್ಮ, ನಿನ್ ಹೆಂಡತಿ ನಿನ್ನ ಮಾತ. ಒಂದು ಮಾತು ಹೇಳ್ತೀನಿ ತಮ್ಮ, ಒಂದು ಕಣ್ಣಲ್ಲ ಎರಡು ಕಣ್ಣು ಕಿಮ್ಯಾಗ ಇಡಾಕಬೇಕು ನೀನು.
ಯಾವ್ದು ಚಿಂತಿ ಮಾಡ್ಬೇಡಪ್ಪ, ನೀ ಮೋಸ ಮಾಡಿದಿ ಅಂತ ನಾ ಮಾಡಂಗಿಲ್ ಮೋಸ.
ಈ ಮಾತು ಅವಾಗ ಹೇಳಿದ್ರೆ ನಾನು ಯಾಕೆ ಅವಸರ್ಲೆ ಮದುವೆ ಮಾಡ್ತಿದ್ದೆ? ಹೋಗ್ಬಿಡು, ಮದುವೆ ಆದ್ಮೇಲೆ ಬುದ್ಧಿ ಬಂತಲ್ಲ ನಿನಗ.
ಈಗೇನೋ ಬುದ್ಧಿ ಬಂತ ಮಾಮ, ಆದ್ರ ನನ್ನ ನಿನ್ನ ನಿದ್ದಿಗೆರಿಸಿದ ಆ ಮಗಗ ಬುದ್ಧಿ ಕಲ್ಸಬೇಕಲ್ಲ.
ಈಕಿ ಮದ್ವೆ ಆಗಿ ಸುದ್ದಿ ಕೇಳ ಅರ್ಧಂಬರ್ಧ ಹುಚ್ಚ ಆಗಿರ್ಬೇಕ ಮಗ. ಅದ್ರ ಬಗ್ಗೆ ನೀವು ವಿಚಾರ ಮಾಡಕ್ ಹೋಗ್ಬೇಡ, ಅವನ್ನ ನಾ ನೋಡ್ಕೋತೀನಿ, ಹೋಗ್ರಿ ನೀವು.
ನೀಗ್ಲಿಕ್ಕಂದ್ರ ಆಕಿನ್ಯಾಗ ಪ್ರೀತಿ ಮಾಡ್ಬೇಕು, ಆಕಿನ್ಯಾಗ ಬೆನ್ ಹತ್ಬೇಕು? ಈಗ ಏನ್ರ ನಿನ್ ತಲ್ಯಾಗ?
ಏನ್ರ ಹೆಚ್ಚು ಕಡಿಮೆ ಆದ್ರ ಕೊಡ್ಲಿ ಬಡಿಗೆ ಹಾರಾಡ್ತಾವ. ಯಾಕೆ ಬೇಕು ಉರಾಂತದಲ್ಲಿ? ಆಕಿನೂ ನಾನು ಬಿಟ್ಟಿರೋದಿಲ್ಲ, ನನಗೂ ಆಕಿನ ಬಿಟ್ಟಿರೋದು ಆಗೋದಿಲ್ಲ ಕರೆ. ಆದ್ರ ಅವ್ರಪ್ಪ ಹೆಂಗ ನನಗೆ ಗೊತ್ತೈತಿಲ್ಲ, ಅಸಹ್ಯ ಹಿಡ್ದಾಗ ಹಿಂದಿಂದ ನಾಳೆ ತಿಳಿದು ಮದುವೆ ಮಾಡಿದ್ರೆ ಮಾಡಿರ್ತಾನ, ಏನಾದಂಗ ಆಕೈತಿ.
ಏನಾಗುದಿಲ್ಲ, ಮನ್ಯಾಗ ಸ್ವಾದ್ರ ಮಾವದಾನ, ಅವ್ನ್ ಕೂಡ ಮದ್ವೆ ಆಗ್ತದ.
ನೀ ತಿಳ್ಕೊಂಡಿಯೋ ಆಕಿ ಆಗುದಿಲ್ಲ. ಆಕಿ ನನ್ನ ಮ್ಯಾಲ ಜೀವನ ಇಟ್ಟು ಕೂತಾಳ. ಏನ್ರ ಇನ್ನೊಂದು ತಾಳಿ ಕಟ್ಟಿದಂದ್ರ ಜೀವ ಬಿಡ್ತಾಳ ಕರೆ. ಆದ್ರ ನನಗ ಅಸಹ್ಯ ಆಗೋದಾಗ ಆಕಿ ಮಾಡೋದೇ ಇಲ್ಲ.
ನಿನಗ್ ಹುಚ್ಚ ಅನ್ಬೇಕು, ಶಾನೆ ಅನ್ಬೇಕು, ನನಗತ್ರ ಒಂದು ತಿಳಿಲ್ಲಪ್ಪ. ಪರ್ಸು ಅಲ್ಲಿ ನೋಡು.
ಐಶು, ಏನ ಇದ?
ತಪ್ಪಂತೂ ನಂದಲ್ಲ, ತಪ್ಪೆಲ್ಲ ನಿಂದೆ. ನಾ ಏನ್ ಮಾಡ್ಲಿ?
ನಂದೇನು ತಪ್ಪ? ಮದುವೆ ಆಕಿನಂತ ಮಾತು ಕೊಟ್ಟ ಏನಿದ?
ಹೇಳ ಹೇಳ, ಸ್ವಾದ್ರಮ ಕೊಟ್ಟಿ ತಾಳೆ ಅಂತ ಹೇಳ. ಯಾಕ ಹೇಳಿದ್ರ ನಾಚಿಗೆ ಬರ್ತನ?
ಏನವ ನೀಗ್ಲಾರ ಮಾತ್ ಹೇಳಿ ತಾಳಿ ಕಟ್ಟೋ ಬಂದ್ ಮುಂದ್ ನಿಂತಿ, ಯಾರ ಜೀವನ ಹಾಳು ಮಾಡ್ಬೇಕತ್ ಮಾಡೀನಿ?
ಏಯ್, ಆಕಿಗೆ ಪ್ರಶ್ನೆ ಹೇಳುವ ಅಧಿಕಾರ ನಿನಗಿಲ್ಲ. ಮೇಲಾಗಿ ನಿಮ್ ಜೊತೆ ಮಾತಾಡೋ ಟೈಮು ನಮಗಿಲ್ಲ.
ಐಶು, ಊರ್ ಮಂದಿ ಜೊತೆ ಮಾತಾಡೋ ಟೈಮು ನನಗಿಲ್ಲ, ಅವ್ರ ಮಾತು ನನಗೆ ಬೇಡ. ನೀ ನನಗೆ ಏನ್ ಮಾತು ಕೊಟ್ಟಿದ್ದ ಅದ ಹೇಳ. ಯಾಕ ಕಾಯಿ ಕಾಯಿಂದದ ಕಾದಿದ ತಪ್ಪಾತೇನ? ನಾ ಕಾದಿದಕ್ಕ ನಿನ್ನ ಕೊಳ್ಳಾಗ ಮತ್ತೊಬ್ಬ ಕರಿಮಣಿ ಕಟ್ಟಬೇಕಾತೇನ? ಯಾಕ ಇಂಥದಗದ ಯಾಕೆ ಮಾಡಿದೆ?
ನಾನೇನು ಕೇಳಕ್ ಹೋಗ್ಬೇಡ. ಏನ್ ಮಾತಾಡಿದಿದ್ರು ನಮ್ಮ ಅಪ್ಪನ್ ಜೋಡ್ ಮಾತಾಡ.
ತಂಗ್ಯವ, ನಿಮ್ ತಂದೆ ಮಾತ್ ಕೇಳಿ ಕರ್ಕೊಂಡ್ ಹೋಗಿತ್ತಂದ್ರ ಎಂದೋ ಕರ್ಕೊಂಡ್ ಹೋಗಿದ್ದ ನಮ್ ದೋಸ್ತ. ಆದ್ರ ನಿಮ್ ಮನಿ ಮರ್ಯಾದೆ ಕಳಿಬಾರ್ದನ್ನು ಒಂದ ಮಾತಿಗೆ ಸುಮ್ ಕೂತಾನ.
ದಿನ ರಾತ್ರಿ ಆದ್ರ ನೆನೆಸಿ ನೆನೆಸಿ ಇವನು ಮುಂದೆ ಕಣ್ಣೀರ್ ಇರ್ತಿದ್ನಲ್ಲಲ್ಲಿ. ಏ ಆಕಿ ಬಾರಿಯೋ, ಆಕಿನಂತ ಹುಡುಗಿ ಸಿಗ್ಬೇಕಾದ್ರ ಪುಣ್ಯ ಮಾಡಿರ್ಬೇಕಂತೇಳಿ ಇವ್ರ ತಲಿ ತೈತಿದ್ನಲ್ಲಲ್ಲಿ. ಏನೋ ನೋಡಿದವ್ರು ನಗುವಂಗಾತ, ಕೈ ಮಾಡಿ ಜೋಡಿ ತೋರ್ಸೋ ಮಂದಿಗೆಲ್ಲ ಕೆರು ತೋರ್ಸುವಂಗಾತಲ್ಲ. ಬುದ್ಧಿರ ಬುದ್ಧಿ ನಿಂದ ಬದಲಾಗಬಾರ್ದಿತ್ತು. ಜೀವ ಹೋದ್ರು ಆ ತಾಳಿ ನಿನ್ ಕೊಳ್ಳಾಗ ಅವನ್ ಕೊಟ್ಟಾಕ ಟೈಮ್ ಕೊಡಬಾರ್ದಿತ್ತ.
ಏಯ್, ಕಂಡವ್ರ ಹೆಣ್ಮಕ್ಳಿಗೆ ಕೈ ಮನೆ ಮಾತಾಡ್ಸಕತ್ತಿ ಅಂದ್ರ ಒದ್ದು ಒಳಗ್ ಹಾಕ್ಬೇಕಾಗತ್ತ. ಆಕಿ ನನ್ನ ಹೆಂಡತಿ, ಸ್ವಲ್ಪ ವಿಚಾರ ಮಾಡಿ ಮಾತಾಡ.
ಕಂಡೋರ್ ಏನ್ ಅನ್ನೋಕ್ಕಿಂತ ಮೊದಲ ಆಕಿ ನಾ ಪ್ರೀತಿ ಮಾಡಿ ಹುವಿಗತ್ ನಿಮ್ಗೆ ಗೊತ್ತಿದ್ರು ತಾಳಿ ಕಟ್ಟಿರಲ್ಲ, ಎರಡು ಮನ್ಷಿಗೆ ಕೊಳ್ಳಿಟ್ಟಂಗ ತನಸ್ಲಿಲ್ಲ ನಿಮಗ. ಐಶು, ಇನ್ನ ಹೊತ್ತೈತಿ, ಮನಸ್ಸಿದ್ರ ಅದನ್ನ ಬಿಚ್ಚಿ ನಾನ್ ಜೋಡಿರ. ಆದ್ರ ಮಾತು ಕೊಟ್ಟು ಮರಿಬೇಡ, ಈ ಮನ್ಷಿಗೆ ಮೋಸ ಮಾಡಬೇಡ. ಅರ್ಥ ಮಾಡ್ಕೋರ, ನೀನ್ ಎಷ್ಟು ಹಚ್ಕೊಂಡಿನ ಅರ್ಥ ಮಾಡ್ಕೋ.
ನೀನಾ ಜೀವ ನೀನಾ ಜೀವ ಅಂತ ಹೇಳಿದೆಲ್ಲ, ಈಗ ನೋಡಿ ಹೆಂಗ್ ಹೊಂಟಾಳ. ಹ್ಮ್. ನಿನ್ನ ಕಣ್ಣಾಗ ಮಣ್ಣು ಚೆಲ್ಲಿ ನಿನ್ನ ಕಣ್ಣಿದ್ರಿಗೆ ಇನ್ನೊಬ್ಬನ ಲಗ್ನ ಮಾಡ್ಕೊಂಡ್ ಹೊಂಟಾಳ.
ಯಾಕ ನನ್ನ ಜವಾಬ್ದಾರಿ ಇತ್ತು, ನಾನು ಮುಗಿಸೀನಿ. ಹೊಟ್ಯಾಗ ಬೆಂಕಿ ಬಿದ್ದಂಗ ಆತ ನಿನಗ.
ಆಕಿನ ಮದುವೆ ಮಾಡಿದ ಸಿಟ್ಟಿಲ್ಲ, ಆದ್ರ ಆಕಿ ಮನಸ್ಸಿನಾಗ ಏನೈತೆ ಅನ್ನೋದು ತಿಳ್ಕೊಳ್ಳಿಲ್ಲಲ್ಲ, ಅದ ಕೊರಗ್ರಿ ನನಗ.
ಏಯ್, ನನ್ನ ಮಗಳ ಬಗ್ಗೆ ವಿಚಾರ ಮಾಡಬೇಕು ನಾನು, ಅದರ ಬಗ್ಗೆ ವಿಚಾರ ಮಾಡಕ ನೀ ಯಾವ?
ನಾ ಯಾರಂತ ಐಶು ಗೊತ್ತು, ಐಶು ಯಾರಂತ ನನಗ್ ಗೊತ್ತ್ರಿ, ಅಷ್ಟು ಸಾಕು. ಎಷ್ಟ್ ಹೇಳಿದ್ರು ನಿಮ್ಗೆ ತಿಳ್ಕೊಳ್ಳೋದಾಗ್ಲಿಲ್ಲ. ಎಷ್ಟ್ ಹೇಳಿ ಏನ್ ಮಾಡೋದೈತೇನ್, ಮದ್ವಿನ ಮಾಡ್ಕೊಂಡು ಹೋದ್ಲು.
ನೋಡ್ತಮ್ಮ, ಮದುವೆ ಆಗೈತಿ, ಸಂಸಾರಕ್ಕೆ ಹತ್ಯಾಳ. ನೀ ಏನಾರ ನಡಬರ್ಗ ಬಂದಿ ಏನ ಬೆಂಕಿ ಹಚ್ಚು ಕೆಲಸ ಮಾಡಿದ ಪರಿಸ್ಥಿತಿ ಬಹಳ ವಿಕೋಪಕ್ಕೆ ಹೋಗುತ್ತ, ವಿಚಾರ ಮಾಡ.
ಬಂಗಾರ ಹಂಗಿರ್ಲಿ ಅಂತ ಹಾರೈಸೋ ಮನುಷ್ಯ ಆಕಿ ಬಾಳಕ್ ಬೆಂಕಿ ಹಚ್ತೀನ್ರೆ? ನನಗ್ ಮೋಸ ಮಾಡ್ಯ ಅಂತ ನನಗೇನ್ ಸಿಟ್ಟಿಲ್ಲ, ಆದ್ರ ಆಕಿ ತನ್ನ ಮನಸ್ಸಲ್ಲಿಲ್ಲ ತಾಯೇನು ಮೋಸ ಮಾಡಿಲ್ಲ. ಮನಿಯವ್ರ ಮಾತಿ ಕಬಲಾದ್ಲು, ನನ್ನ ಬಾಳೆದಾಗ ಆಕಿ ಇಲ್ದಂಗ ಆದ್ಲು ಅಷ್ಟ.
ನೋಡ್ತಮ್ಮ, ಅದು ದಕ್ತಿತ್ತು, ದಕ್ಕಿಸ್ಕೊಳ್ಳೋ ತಾಕತ್ತಿತ್ತು ಅಂದ್ರ ಅದ್ರ ಬೆನ್ ಹತ್ತಬೇಕು. ಆ ಶಕ್ತಿನೇ ನಿನ್ನಲ್ಲಿಲ್ಲ ಅಂದಾಗ ಯಾಕೋ ಅದ್ರ ಬೆನ್ ಹತ್ತಬೇಕು?
ಪ್ರೀತಿ ಮಾಡಿ ನನ್ ಬಳಕ ದಕ್ಸಳೋ ತಾಕತ್ತ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗ ಐತ್ರಿ, ಎಲ್ಲ ನನ್ನ ಕೈಯಾಗಿತ್ತ. ಆದ್ರ ನಿಮ್ಮ ಮರ್ಯಾದೆಗೆ ಎಲ್ಲರ ಧಕ್ಕಿ ಬಂದಿತ್ತಂತೇಳಿ ನಾ ಅಲ್ಲನ್ನು ತೆಗ್ದಾಗ ಮಾಡ್ಲಿಲ್ಲ. ಅದನ್ನ ನೀವು ತಿಳ್ಕೊಬೇಕಾಗಿತ್ತು, ತಿಳ್ಕೊಳ್ಳಿಲ್ಲ. ಹರಿದು ಹೋಗುದ್ರಾಗ ನಾ ವಿಚಾರ ಮಾಡಬೇಕಲ್ಲಪ್ಪ.
ಹ್ಮ್ ಅವ್ರ ತಮ್ಮ, ಅದು ನನ್ನ ಕಳ್ಳ ಬಳ್ಳಿ, ಕಳ್ಳ ಬಳ್ಳಿ ಹರಿದು ಹೋಗುದ್ರದಾಗ ನಾ ವಿಚಾರ ಮಾಡ್ಬೇಕಲ್ಲಪ್ಪ.
ಮಗಳ ಜೀವನ ಹಾಳಾಗಿ ಹೋಗಲ್ಯಾಕ ಕಳ್ಳ ಬಳ್ಳಿನ ಹೆಚ್ಚಾತಲ್ಲ ನಿಮಗ. ಏನ್ ಮಾಡ್ದಂಗಾತ್ರಿ ಮನಸ್ಸಿಲ್ಲಾರ ಮದುವೆ ಮಾಡಿ ಆ ಹುಡುಗಿ ಜೀವನ ನಂಬಿಸಿ ನಡು ನೀರ ಬಿಟ್ಟು ಬಂದಂಗ ಆಗ್ಲಿಲ್ಲ. ಆ ಕೊರಗ ಒಂದ್ ಸ್ವಲ್ಪ ನಿಮಗ್ ಕಾಡ್ಲಿಲ್ಲ. ನನ್ನ ಮಗಳಿಗೆ ನಾನಾ ಮೋಸ ಮಾಡಿದ್ನಲ್ಲಪ್ಪ ಅನ್ನೋದು ಕಾಡೋದಿಲ್ರೆ.
ನೋಡ್ತಮ್ಮ, ಹಿಂಗ ಬಿಟ್ಟಿದ್ರ ನಮ್ಮ ಮನಿತನ ಮರ್ಯಾದಿ ಅಂಗಳದಾಗ ಆರಾಕ್ತಿದ್ರಿ. ಹಿರಿಯರಾದ್ರೂ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ, ಅದಕ್ಕ ವಿಚಾರ ಮಾಡಿ ಈ ಕೆಲಸ ಮಾಡೀನಿ.
ಮಗಳ ವಿಚಾರ ನೀವು ಮಾಡ್ಲಿಲ್ಲ, ನಿಮ್ ವಿಚಾರ ಅಷ್ಟ ನೀವು ಮಾಡ್ಬಿಟ್ರಿ. ಆದ್ರ ನಿಮ್ ಮಗಳ ಜೀವನ ನೀವ್ ಹೆಂಗ್ ಮಾಡ್ರಿಪ್ಪ ಅಂದ್ರ, ಜೀವಂತ ಮಣ್ಣಾಗ ಹೋಗದಂಗ ಮಾಡಿಟ್ರಿ. ಅದು ನಿಮಗೆಲ್ಲ ಅರ್ಥ ಆಗ್ಬೇಕು.
ಏಯ್, ಸೋದರಳನ್ನು ಬಿಟ್ಟು ಸಿಕ್ಕವ್ರ ಜೊತೆ ಕಳ್ಸಾಕ ನನ್ನ ತಲೆಯನ್ನು ಕೆಟ್ಟಿಲ್ಲೋ, ಇದನ್ನ ತಿಳ್ಕೊಂಡು ನಡಿ.